ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಮನುಷ್ಯನಿಗೆ ಜೀವನದಲ್ಲಿ ಒಂದಿಲ್ಲ ಒಂದು ಕಷ್ಟಗಳು, ಆಪತ್ತುಗಳು ಬಂದೇ ಬರುತ್ತವೆ. ಈ ಎಲ್ಲ ಕಷ್ಟಗಳು, ಆಪತ್ತುಗಳು ಪರಿಹಾರವಾಗಬೇಕೆಂದರೆ ನಾವು ಪ್ರತಿನಿತ್ಯ ದೇವರ ಮುಂದೆ ಈ ಆಪತ್ತು ಪರಿಹಾರ ರಂಗೋಲಿಯನ್ನು ಹಾಕಬೇಕು. ಈ ರಂಗೋಲಿಯನ್ನು ಹೇಗೆ ಹಾಕಬೇಕೆಂದು ನೋಡೋಣ. ಈ ರೀತಿ ಪ್ರತಿನಿತ್ಯ ರಂಗೋಲಿ ಹಾಕಿದ ನಂತರ ಸ್ತೋತ್ರವನ್ನು ಹೇಳಿಕೊಳ್ಳಬೇಕು. ನಿತ್ಯದಲ್ಲಿ ಯಾವುದೇ ಕಷ್ಟಗಳು ಬಂದಾಗ, ದುಃಖವಾದಾಗ ಹಾಗೂ ಕೆಟ್ಟ ಸ್ವಪ್ನಗಳು ಬೀಳುತ್ತಿರುವಾಗ ಈ ಸ್ತೋತ್ರವನ್ನು ಹೇಳಿಕೊಳ್ಳುವುದರಿಂದ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತವೆ. ಅಪರೋಕ್ಷ ಜ್ಞಾನಿಗಳಾದ ಶ್ರೀ ವಿಜಯದಾಸರು ಈ ಸ್ತೋತ್ರವನ್ನು, ಅಂದರೆ ಉಗಾಭೋಗವನ್ನು ರಚಿಸಿದ್ದಾರೆ. ಈ ಸ್ತೋತ್ರವು ತುಂಬ ಫಲಕಾರಿಯಾಗಿದ್ದು, ಯಾವುದೇ ಕಾರಣದಿಂದ ಭಯಪಡುವವರಿಗೆ ಹಾಗೂ ಮೇಲಿಂದ ಮೇಲೆ ದುಸ್ವಪ್ನಗಳನ್ನು ಕಾಣುವವರಿಗೆ ಈ ಸ್ತೋತ್ರ ಪಠಣೆ ವಿಶೇಷ ಫಲಕಾರಿಯಾಗಿದೆ. ಈ ಸ್ತೋತ್ರವನ್ನು ಎಷ್ಟು ಬಾರಿ ಹೇಳಿಕೊಳ್ಳಬೇಕು ಎಂಬ ನಿಯಮವಿಲ್ಲ. ಇದನ್ನು ಎಲ್ಲರೂ ಹೇಳಿಕೊಳ್ಳಬಹುದು. ನಮಗೆ ದುಃಖ ಕಷ್ಟ ಬಂದಾಗ ಈ ಸ್ತೋತ್ರವನ್ನು ಹೇಳಿಕೊಳ್ಳಬಹುದು. ಈಗಿನ ಕಾಲದಲ್ಲಿ ಸುಲಿಗೆ, ಅನ್ಯಾಯ, ಮೋಸ, ಮತ್ಸರ ಮಾಡುವವರು ಅನೇಕ ಜನರಿದ್ದಾರೆ. ಅವರೆಲ್ಲರಿಂದ ರಕ್ಷಣೆ ಪಡೆಯಬೇಕೆಂದರೆ ನಾವು ಪ್ರತಿನಿತ್ಯ ಈ ಸ್ತೋತ್ರವನ್ನು ಪಠಿಸುವುದರಿಂದ ನಮ್ಮ ಎಲ್ಲ ಕಷ್ಟಗಳು, ಆಪತ್ತುಗಳು ಪರಿಹಾರವಾಗುತ್ತವೆ. ಈ ಸ್ತೋತ್ರವನ್ನು ಮನೆಯಿಂದ ಹೊರಗಡೆ ಹೋಗುವಾಗಲೂ ಹೇಳಿಕೊಳ್ಳಬಹುದು. ಇದರಿಂದ ನಮಗೆ ಹೊರಗೆ ಹೋದಾಗಲೂ ಯಾವ ಕಷ್ಟ ತೊಂದರೆ ಬರದಂತೆ ಈ ಸ್ತೋತ್ರ ನಮ್ಮನ್ನು ರಕ್ಷಣೆ ಮಾಡುತ್ತದೆ. ಮೊದಲು ಶ್ರೀ ಗೋಪಾಲಕೃಷ್ಣೋ ವಿಜಯತೆ ಎಂದು ಬರೆದು ಎಡಬಲದಲ್ಲಿ ಶಂಖಚಕ್ರಗಳನ್ನು ಬಿಡಿಸಬೇಕು. ಮಧ್ಯದಲ್ಲಿ ಚಿಕ್ಕ ಪದ್ಮವನ್ನು ಬಿಡಿಸಬೇಕು. ನಂತರ ನೋಡಿ, ಈ ರೀತಿ ಕಷ್ಟ ಪರಿಹಾರ ರಂಗೋಲಿಯನ್ನು ಹಾಕಬೇಕು. ಈಗ ಆ ಸ್ತೋತ್ರವನ್ನು ನೋಡೋಣ. ಆಪತ್ತು ಪರಿಹಾರ ಸ್ತೋತ್ರ ಅಂದರೆ ಉಗಾಭೋಗ. ಒಂದು ಕೈಯಲ್ಲಿ ಖಡ್ಗ, ಒಂದು ಕೈಯಲ್ಲಿ ಹಲಗೆ ಅಂದವಾಗಿ ಪಿಡಿದುಕೊಂಡು ದಿವಾರಾತ್ರಿಯಲ್ಲಿ ಬಂದು ಬದಿಯಲ್ಲಿ ನಿತ್ಯ ಬಾರಾಸನನಾಗಿ ಹಿಂದೆ ಮುಂದೆ ಉಪದ್ರವವಾಗದಂತೆ ಇಂದಿರಾರಮಣ ಕಾಯುತ್ತಲಿರೆ ಎನಗಾವ ಬಂಧಕಗಳಿಲ್ಲ. ಧನ್ಯ ಧನ್ಯ ಕಂದರ್ಪನಯ್ಯ ಸಿರಿ ವಿಜಯ ವಿಠ್ಠಲರೇಯ ದೇವ ಎಂದೆಂದಿಗೂ ಆಪತ್ತುಗಳ ಬರಲೀಯನು ನೋಡ. ಈ ಸ್ತೋತ್ರವನ್ನು ಪ್ರತಿನಿತ್ಯ ಹೇಳಿಕೊಳ್ಳುವುದರಿಂದ ನಮಗೆ ಯಾವ ಆಪತ್ತುಗಳು ಬರದಂತೆ ವಿಜಯ ವಿಠ್ಠಲನು ಕಾಪಾಡುವನು.